ಹಾಂ ಹಾಂ
ಗುಲ್ಬರ್ಗ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಬೋಸ್ಕವಿ ಗ್ರಾಮಕ್ಕೆ ಬಂದಿದ್ದೇವೆ.
ಹಾಂ
ಇಲ್ಲಿ ನಾವೊಂದು ಹಳ್ಳಿ ಪ್ರದೇಶದ ಕೃಷಿಯನ್ನೇ ಅವಲಂಬಿಸಿರುವ ಕುಟುಂಬಕ್ಕೆ ಬಂದಿದ್ದೇವೆ. ಸೊ ಇಲ್ಲಿ ನಮ್ಮ ಅಜ್ಜ ಇದ್ದಾರೆ. ಅಜ್ಜ ಅಜ್ಜ ನಿಮ್ಮ ಹೆಸರೇನು? ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ನಮ್ಮ ಇಲ್ಲಿ ಹಳ್ಳಿ ಪ್ರದೇಶದ ನೂರ ಮೂರು ವಯಸ್ಸಿನ ತಾತ. ಇವರ ಹೆಸರು ಇವರ ಹೆಸರು ಅಮ್ಮೋಗಿ ಸಿದ್ಧ ಅಂತೇಳಿ. ನೂರ ಮೂರು ವರ್ಷ ವಯಸ್ಸಾಯಿತು. ಇವರ ಹತ್ರ ಒಂದಿಷ್ಟು ಕೆಲವು ಮಾಹಿತಿಗಳನ್ನು ಕೇಳೋಣ.
ಮಾಹಿತಿ. ತಾತ, ನಿಮ್ಮ ಹೆಸರು?
ಅಮ್ಮೋಗಿ ಅದ ರೀ.
ನಿಮ್ಮ ತಂದೆ ಹೆಸರು?
ದ್ಯಾಮಣ್ಣ ಅದ ರೀ.
ಆ, ನಿಮ್ಮೂರು?
ಬಾಸಿಗೆ ರೀ.
ತಾಲೂಕ ಜೇವರ್ಗಿ, ಜಿಲ್ಲಾ ಗುಲ್ಬರ್ಗ.
ಜೇವ್ರಿಗೆ ರೀ. ಗುಲ್ಬರ್ಗ.
ಹಾ, ಇವರು ಮತ್ತೆ ಗಾಂಧೀಜಿ ಕೈ ಮೇಲೆ ನೀವು ನೋಡ್ರಿ ಗಾಂಧೀಜಿಗೆ
ಗಾಂಧಿ.
ಒಂದ್ ನೂರ ಮೂರು ವರ್ಷ ನಿಮ್ದು.
ಹಾಂ.
ಹೌದಿಲ್ರಿ?
ನೋಡಿರಿ.
ಹಾ, ನಿಮ್ದು ಈಗ ವಯಸ್ಸ ನೂರ ಮೂರ್ ಆಗ್ಯದ್ರಿ.
ಹಾಂ, ಆಗ್ಯದ ರೀ.
ಹಾ ರೀ. ಇವರು ನಿಮ್ಮ ಮಕ್ಳು ಎಷ್ಟ್ ಮಂದ್ರಿ?
ನನ್ನ ಮಕ್ಕಳು ಗಂಡಸು ಮಕ್ಕಳು ರೀ.
ಹಾ ರೀ.
ಗಂಡಸು ಮಕ್ಕಳು ಮೂರು ಮಂದಿ ರೀ.
ಹಾ ರೀ. ನಿಮ್ಮ ಮೊಮ್ಮಕ್ಕಳ್ರಿ?
ಮೊಮ್ಮಕ್ಕಳು
ಒಂದ್ ಹತ್ತು ಮಂದಿ ರೀ.
ಹ್ಞೂ ಹತ್ತು ಮಂದಿ ಆಗ್ಯದ ರೀ.
ಹಾ ರೀ.
ನಮ್ಮ
ಓಕೆ. ಮರಿ ಮೊಮ್ಮಕ್ಕಳ್ರಿ?
ಹಾಂ, ಒಂಬತ್ತು ಆಗ್ಯದ ನೋಡಿರಿ.
ಒಂಬತ್ತು ಮಂದಿ ಮರಿ ಮೊಮ್ಮಕ್ಕಳು.
ಹ್ಞೂ ರೀ.
ಗಿರಿ ಮೊಮ್ಮಕ್ಕಳು?
ಹೆಣ್ಮಕ್ಳು ಯಾವ
ಹಾ ರೀ. ಈ ತಾತ ಅವರು ಮರಿ ಮೊಮ್ಮಕ್ಕಳು ಮತ್ತು ಗಿರಿ ಮೊಮ್ಮಕ್ಕಳು ಕಂಡಿದ್ದಾರೆ. ಇವರು ನೂರ ಮೂರು ವಯಸ್ಸಾಗಿದೆ. ಗುಲ್ಬರ್ಗ ಜಿಲ್ಲಾ ಜೇವರ್ಗಿ ತಾಲೂಕು ಬಸ್ಕಬಿ ಗ್ರಾಮದವರು. ಅಮ್ಮೋಗಿ ಸಿದ್ದಂತ ಇವರು ರೈತ ಮನೆತನದಲ್ಲಿ ಹುಟ್ಟಿದ್ದಾರೆ. ಇವರೆಲ್ಲ ಇದೆಲ್ಲ ಕುಟುಂಬ, ಇದೆಲ್ಲ ವಿಡಿಯೋ ಮಾಡಿ, ಇದೆಲ್ಲ ಕುಟುಂಬ ಸ್ಥಾನದವರು ಇವರು. ಹಾ, ಇವರೆಲ್ಲ ಸ್ವಾತಂತ್ರ್ಯ ಸಿಗಕ್ಕಿಂತಲೂ ಮುಂಚೆ ಹುಟ್ಟಿದವರು. ಓಕೆ. ಇಪ್ಪತ್ತು ವರ್ಷನಾಗ ಇದ್ದಾಗ ಏನ್ ಮಾಡ್ರಿ ನೀವು ಕೆಲಸ?
ಬರ್ತಾನೆ ತಿಪ್ಪೆಲ್ಲ ಒಡ್ಡು ಹಾಕಿವ್ರಿ.
ಹಾ ರೀ.
ಆಯ್ತಾ, ಗಳೆ ಹೊಡೆದಿವ್ರಿ.
ಹಾ ರೀ.
ಮತ್ತು ನಟ್ಟು ಕಡ್ದೇವ್ರಿ.
ಹಾ ರೀ.
ಅದು ಎಲ್ಲ ಬರ್ತಂದಾಗ ಭಾಳ ಬಡ್ದಾಡಿ ಬಡ್ದಾಡಿ ದೇಶ ದಿಕ್ಕ ತಿರ್ಗಾಡಿ ಮಕ್ಳಿಗೆ ಜೋಕಿ ಮಾಡೀನಿ.
ಹಾ.
ಈಗ ಏನದ ದೇವ್ರ ಒಂದು ಜರ ನಿಮ್ಮ ನಡೆಸಿ ಕೊಟ್ಟಾನ, ಸುಮ್ಮ ಕುಂತೀನಿ ನೋಡಿರಿ. ಹ್ಞೂ.
ಸಿದ್ದರಾಮಯ್ಯ ಗೊತ್ತಾರ್ರಿ?
ಅವರು
ಓಟ್ ಯಾರಿಗೆ ಹಾಕ್ತಿರಿ ಓಟ?
ಸಿರಮಾಗಿ ಹಾಕಿವ್ರಿ.
ಸಿದ್ದರಾಮಯ್ಯ ಸಾಹೇಬ್ರಿಗೆ ಜಯವಾಗಲಿ.
ಜಯವಾಗಲಿ.
ಆ ಮತ್ತೆ ಹೊಲ್ದಾಗ ಏನ್ ಕೆಲಸ ಮಾಡ್ತೀರಿ? ಏನೇನ್ ಬೆಳಿತೀರಿ?
ಜೋಳ ರೀ, ಗೋಧಿ ರೀ, ಇಟ್ಟು ಬೆಳ್ಕೊತ ಬಂದ್ವಿ.
ಹಾ ರೀ. ಹಾ ರೀ. ಕಬ್ಬ?
ಏನು ರೀ?
ಕಬ್ಬ ಕಬ್ಬ ರೀ.
ಕಬ್ಬು ಈ ಕಡೆ ಈ ಕಡೆ ಕಬ್ಬು ಹಚ್ಚೀವ್ರಿ.
ಹಾ ರೀ.
ಕಬ್ಬು ಈಗ ಕಬ್ಬು ಹಚ್ಚೇವ್ರಿ.
ಹೊಲ ಎಷ್ಟು ಎಕರೆ ರೀ?
ನನ್ನ ಪಾಲಿದು ಹೆಸರಲ್ಲಿ ನಾಲ್ಕು ಎಕರೆ ಅದ ರೀ.
ಹಾ ರೀ.
ಆ ಮಕ್ಕಳು ತೊಗೊಂಡಿದ್ದು ಅವ್ರ ಹೆಸರಲ್ಲಿ ಅದ.
ಎಷ್ಟು ಟೋಟಲ?
ಒಂದು ಮೂರು ಎಕರೆ ರೀ.
ಹಾ ರೀ.
ಒಂದು ಅಡಿಚ ಎಕರೆ ರೀ.
ಹಾ ರೀ.
ಅಡಿಚ ಎಕರೆ ಒಂದು ನಾಲ್ಕು ಎಕರೆ.
ಹಾ.
ಎಷ್ಟಾಗ್ಯದ ರೀ.
ಹೌದಾ? ಈಗೆಲ್ಲ ಚಂದ ಆಗ್ಯದಲ್ರಿ?
ಈಗ ನಮ್ಮ ಪುರ್ತಕ ಬೇಸಿಗೆ ರೀ.
ಹಾ ರೀ. ಹ್ಮ್. ಎಲ್ಲ ನಿಮ್ಮ ಕೈ ಮೇಲೆ ರೀ?
ಮಕ್ಕಳ ಕೈ ಮ್ಯಾಗೆ ಒಂದು ಜರ ದೇವರು ಒಂದು ರೊಟ್ಟಿ ಕೊಟ್ಟಾನ ರೀ.
ಇಲ್ಲ, ನೀವು ಇದ್ದಾಗೆ ಅಲ್ಲ?
ಹಾಂ, ನಾವು ಇದ್ದಾಗ.
ಹಾ.
ಹ್ಞೂ.
ನೀವು ಇದ್ದಾಗ ಮೊದಲು ಎಷ್ಟು ಎಕರೆ ಐತ್ರಿ?
ಮಾ ಇವ್ರು ತೊಗೊಂಡಿದ್ದು ಅಲ್ಲದೆ ನಾನು ಮೊದಲು ನ ಒಟ್ಟು ನನ್ನ ಪಾಲಿಗೆ ಬಂದಿದ್ದು ನಾಲ್ಕು ಎಕರೆ ರೀ.
ನಾಲ್ಕು ಎಕರೆ.
ಹ್ಞೂ.
ಮುಂದೆ ಮಕ್ಕಳ ಕೈ ಮೇಲೆ ಒಂದು ಒಂದು ಐದಾರು ಎಕರೆ.
ಹ್ಞೂ ರೀ.
ಎಲ್ಲ ನಿಮ್ಮ ಆಶೀರ್ವಾದ.
ನಿಮ್ಮ ಆಶೀರ್ವಾದ ರೀ.
ಆಯ್ತು ರೀ. ಮತ್ತೆ ಆರಾಮಿದ್ರಲ್ರಿ?
ಎಲ್ಲ ಆರಾಮ ನೋಡಿರಿ.
ಹ್ಮ್. ಇದು ಹೊಳಿ ಯಾವ್ದ್ರಿ ನಿಮ್ಮದು? ಭೀಮಾ ನದಿ.
ಭೀಮನ ಇದೆ ರೀ.
ಹಾ, ಭೀಮಾ ನದಿ. ಎಲ್ಲ ಹೊಳಿ ನೀರ ಪೀರ ಎಲ್ಲ ಬರ್ತಾವ.
ಬರ್ತಾರೆ.
ಎಲ್ಲ ಹೊಳಿದ ಆಶೀರ್ವಾದ.
ಅದ್ರದ್ದೇ ಅದರದ್ದೇ ಪುಣ್ಯ ರೀ.
ಅದ್ರದ್ದು ಪುಣ್ಯ.
ಹ್ಞೂ ರೀ.
ಈ ಅಜ್ಜನ ಮನಿತಾನ.
ಇರ ಒಂದ್ಸಲ ಇವ್ರದೇ ಬರ್ತದೆ.
ಆತ್ಮೀಯರೇ, ವೀಕ್ಷಣೆಗಾಗಿ ಧನ್ಯವಾದಗಳು. ನಮ್ಮ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಬಟನ್ ಒತ್ತಿರಿ.